ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, Suddi sagari ಚಾನಲ್ಗೆ ಸ್ವಾಗತ. drustibottu ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದೃಷ್ಟಿ ಕೇಳ್ತಾಳೆ, ರೀ ಕಾಲು ಒತ್ತಲಾ ಅಂತ ದೃಷ್ಟಿ ಕೇಳ್ತಾಳೆ. ಅದಕ್ಕೆ ದತ್ತ, ಹೆಣ್ಮಕ್ಳಿಗೆ ಕಾಲು ಒತ್ತು ಅಂತ ಶಿಕ್ಷೆ ಕೊಡೋ ಗಂಡಸು ನಾನಲ್ಲ ಅಂತ ದತ್ತ ಹೇಳ್ತಾನೆ. ಅದಕ್ಕೆ ದೃಷ್ಟಿ, ತಪ್ಪಾಯಿತು ರೀ, ಒಬ್ಬ ಹೆಂಡತಿ ಗಂಡನ ಕಾಲು ಒತ್ತಬಹುದು, ಹಾಗೆ ಒತ್ತೀನಿ. ಅದು ನಿಮಗೆ ಇಷ್ಟ ಆಗದೇ ಇದ್ದರೆ ಯಜಮಾನನ ಕಾಲು ನೋವ್ತಿದೆ, ಮನೆ ಕೆಲಸದವಳಾಗಿ ಆದರೂ ನಿಮ್ಮ ಕಾಲು ಒತ್ತೀನಿ, ನಿಮ್ಮ ತಮ್ಮಯ್ಯ ಬೇಡ ಅನ್ಬೇಡಿ ಅಂತ ಕೈ ಮುಗಿದು ಕೇಳ್ಕೊತಾಳೆ. ಅದಕ್ಕೆ ದತ್ತ ಸರಿ ಅಂತ ಕೂತ್ಕೋತಾನೆ. ದೃಷ್ಟಿ ದತ್ತನ ಕಾಲನ್ನ ಒತ್ತಾಳೆ. ಹಾಗೆ ಚೆನ್ನಮ್ಮ ಹೇಳಿದ್ದನ್ನ ನೆನಪು ಮಾಡ್ಕೋತಾ ಇರ್ತಾಳೆ. ಆಗಲೇ ನಾನು ಕೇಳಿದ್ದಕ್ಕೆ ಏನು ಹೇಳದೆ ನಕ್ಕೊಂಡು ಬಂದುಬಿಟ್ರಿ, ಏನು ಹೇಳಲೇ ಇಲ್ಲ ಅಂತ ದೃಷ್ಟಿ ಕೇಳ್ತಾಳೆ. ಅದಕ್ಕೆ ದತ್ತ ಅದೇ ನನ್ನ ಉತ್ತರ ಅಂತ ಹೇಳ್ತಾನೆ. ಅದಕ್ಕೆ ದೃಷ್ಟಿ, ರೀ ನಮ್ಮ ಮನೆಗೆ ಬರೋದು ನಿಮ್ಮ ಪಾಲಿಗೆ ತುಂಬ ಚಿಕ್ಕ ವಿಷಯನೇ ಇರ್ಬೋದು, ಆದರೆ ನಮ್ಮ ಅಮ್ಮನಿಗೆ ಅದು ಜೀವನದ ಆಸೆ. ನೀವು ನಮ್ಮ ಮನೆಗೆ ಬರ್ತೀನಿ ಅಂತ ಹೇಳ್ರಿ, ಆಗಲ್ಲ ಅನ್ಬೇಡಿ ಅಂತ ದೃಷ್ಟಿ ಹೇಳ್ತಾಳೆ. ಅದಕ್ಕೆ ದತ್ತ ಆಯಿತು ಬರ್ತೀನಿ ಅಂತ ಹೇಳಿಸ್ಕೊಳ್ಳೋಕ್ಕೆ ಕಾಲು ಬಂದು ಒತ್ತೋ ನಾಟಕ ಮಾಡ್ತಿದ್ಯಾ ನೀನು, ಇಲ್ಲೂ ಕೂಡ ನಿನ್ನ ಬುದ್ಧಿ ತೋರಿಸ್ಬಿಟ್ಟಿಯಲ್ಲ ಅಂತ ದತ್ತ ಹೇಳ್ತಾನೆ. ಆಗ ದೃಷ್ಟಿಗೆ ತುಂಬ ನೋವಾಗಿ ಕಣ್ಣಲ್ಲಿ ನೀರು ಬರುತ್ತೆ. ಆ ಕಣ್ಣೀರು ದತ್ತನ ಪಾದದ ಮೇಲೆ ಬೀಳುತ್ತೆ. ಯಾಕೆ ಅಳ್ತಿದ್ಯಾ ಅಂತ ದತ್ತ ಕೇಳ್ತಾನೆ. ಆಗ ದೃಷ್ಟಿ, ನಮ್ಮಮ್ಮನಿಗೆ ಯಾವ ಆಸೆನೂ ಇಲ್ಲ ರೀ, ನೀವು ನಮ್ಮ ಮನೆಗೆ ಬರಬೇಕು, ಒಂದು ಹೊತ್ತು ಊಟ ಮಾಡಬೇಕು ಅಂತ ಆಸೆ ಪಡ್ತಿದ್ದಾಳೆ. ಅಳಿಯನಾಗಿ ಅಲ್ಲದೆ ಇದ್ದರೂ ಮಗನಾಗಿ ಆದರೂ ಬನ್ನಿ ಅಂತ ದೃಷ್ಟಿ ಹೇಳ್ತಾಳೆ. ಅದಕ್ಕೆ ದತ್ತ ಆಯಿತು, ಅದಕ್ಕೆ ಅಳಬೇಡ, ಬರ್ತೀನಿ, ಚೆನ್ನಮ್ಮಗೆ ಹೇಳಿ ಹೋಗು ಅಂತ ದತ್ತ ಹೇಳ್ತಾನೆ. ಅದಕ್ಕೆ ದೃಷ್ಟಿಗೆ ತುಂಬ ಖುಷಿಯಾಗುತ್ತೆ. ರೀ ನಿಜ ಹೇಳ್ತಿದ್ದೀರಾ, ನಿಜವಾಗ್ಲೂ ನಮ್ಮ ಮನೆಗೆ ಬರ್ತೀರಾ ಅಂತ ಕೇಳ್ತಾಳೆ. ಅದಕ್ಕೆ ದತ್ತ ಹ್ಞೂ ಅಂತಾನೆ. ಅದಕ್ಕೆ ದೃಷ್ಟಿ ಖುಷಿಯಿಂದ ಸುಮ್ಮನಿರು ಅಣ್ಣ ಸುಮ್ಮನಿರೋಣ ಅಂತ ಕರಿತಾಳೆ. ತಂಗಿಯವ್ವ ಕರ್ದಿ ಅಂತ ಪ್ರತ್ಯಕ್ಷನಾಗ್ತಾನೆ. ಅದಕ್ಕೆ ದತ್ತ, ನೀವಿಬ್ಬರು ಒಟ್ಟಿಗೆ ಸೇರಿದ್ರೆ ನನ್ನ BP ಜಾಸ್ತಿ ಮಾಡ್ತೀರಾ, ಅವಳ ಮಾತಿನ ಮುಂಚೆ ಅಣ್ಣ ಅಂತ ಕೂಗೋದು, ಇವನು ಟಣ್ ಅಂತ ತಂಗಿಯವ್ವ ಅಂತ ಪ್ರತ್ಯಕ್ಷ ಆಗೋದು ಅಂತ ದತ್ತ ಹೇಳ್ತಾನೆ. ಆಗ ದೃಷ್ಟಿ, ಸುಮ್ಮನಿರಣ್ಣ, ಇವರು ನಮ್ಮ ಮನೆಗೆ ಬರೋದಕ್ಕೆ ಒಪ್ಕೊಂಡ್ಬಿಟ್ರು, ಹಬ್ಬಕ್ಕೆ ನಮ್ಮ ಮನೆಗೆ ಬರ್ತಾರೆ ಅಂತೆ ಅಂತ ದೃಷ್ಟಿ ಹೇಳ್ತಾಳೆ. ಅದಕ್ಕೆ ಸೈಲೆಂಟ್, ಅಷ್ಟು ಸುಲಭವಾಗಿ ಯಾವುದಕ್ಕೂ ಒಪ್ಕೊಳ್ಳೋದಿಲ್ಲ ಅಲ್ವಾ ಅಂತ ಅನ್ಕೋತಾನೆ. ದತ್ತಾಬಾಯಿ, ನೀವು ಬದಲಾಗಿರೋದು ನನಗೆ ತುಂಬ ಖುಷಿ ಕೊಡ್ತಾ ಇದೆ ಅಂತ ಸೈಲೆಂಟ್ ಹೇಳ್ತಾನೆ. ದೃಷ್ಟಿ, ಅಲ್ಲಿ ನೋಡು ಏನೋ ಸೀರಿಯಸ್ ಆಗಿ ಯೋಚನೆ ಮಾಡ್ತಿದ್ದಾರೆ, ಆವಾಗಲೇ ನನಗೆ ಐಡಿಯಾ ಬಂತು, ಇವಾಗ ಇವ್ರಿಗೆ ಏನು ಬರುತ್ತೋ ಅಂತ ಸೈಲೆಂಟ್ ಕೇಳ್ತಾನೆ. ಆಗ ದತ್ತ, ನಿಮ್ಮ ಮನೆಗೆ ಬರಬೇಕು ಅಂದರೆ ನಂದೊಂದು ಕಂಡೀಷನ್ ಇದೆ ಅಂತ ದತ್ತ ಹೇಳ್ತಾನೆ. ಅದಕ್ಕೆ ಸೈಲೆಂಟ್, ಕಂಡೀಷನಾ ಬಂತ ಅನ್ಕೊಂಡೆ ನೋಡು, ಅನ್ಕೊಂಡೆ ಕಂಡೀಷನ್ ಅಪ್ಲೈ ಆಗೇ ಆಗುತ್ತೆ ಅಂತ ದೃಷ್ಟಿ, ಕೇಳಿಸ್ಕೊಳ್ಳಮ್ಮ ಏನದು ಏನಂತ ಅಂತ ಸೈಲೆಂಟ್ ಹೇಳ್ತಾನೆ. ಅದಕ್ಕೆ ದೃಷ್ಟಿ, ಏನು ಕಂಡೀಷನ್ ರೀ ಅಂತ ಕೇಳ್ತಾಳೆ. ಅದಕ್ಕೆ ದತ್ತ, ನಾನು ನಿಮ್ಮ ಮನೆಗೆ ಊಟಕ್ಕೆ ಬರ್ತೀನಿ, ಆದರೆ ಅದಕ್ಕೆ ಕೆಲವರು ಪರ್ಮಿಷನ್ ಬೇಕು ಅಂತ ದತ್ತ ಹೇಳ್ತಾನೆ. ಅದಕ್ಕೆ ದೃಷ್ಟಿ, ಯಾರ ಪರ್ಮಿಷನು ಯಾರ್ದು ಅಂತ ಕೇಳ್ತಾಳೆ. ಅದಕ್ಕೆ ದತ್ತ, ನನ್ನ ಅಕ್ಕ ತಂಗಿಯರ್ದು ಅಂತ ಹೇಳ್ತಾನೆ. ಆಗ ದೃಷ್ಟಿಗೆ ಮತ್ತು ಸೈಲೆಂಟ್ಗೆ ಶಾಕ್ ಆಗುತ್ತೆ. ಆಗ ಸೈಲೆಂಟ್, ಹೆಂಗೆ ಜೋಕು ಬಾಯಿ, ಸೂಪರಾಗಿ ಜೋಕ್ ಮಾಡಿದ್ರಿ, ತುಂಬ ಒಳ್ಳೆ ಜೋಕು ಅಂತಾನೆ. ಅದಕ್ಕೆ ದತ್ತ ಸೈಲೆಂಟ್ ಅಂತ ಕೂಗ್ತಾನೆ. ಅದಕ್ಕೆ ಸೈಲೆಂಟ್, ಜೋಕ್ ಅಲ್ವಾ ಸೀರಿಯಸ್ಸೇ ದೃಷ್ಟಿ ಸೀರಿಯಸ್ ದೃಷ್ಟಿ ಜೋಕ್ ಅಲ್ವಾ ಅಂತೆ ಸೀರಿಯಸ್ ಅಂತೆ ಅಂತ ಹೇಳ್ತಾನೆ. ಅದಕ್ಕೆ ದೃಷ್ಟಿ, ಅಲ್ಲ ರೀ ಅದು ಹೇಳಕ್ಕಂತ ಬರ್ತಾಳೆ. ಅಷ್ಟೊತ್ತಿಗೆ ದತ್ತ, ಯಜಮಾನ್ತಿ, ಈ ವಿಷಯ ತುಂಬ ಸಿಂಪಲ್ ಆಗಿದೆ, ಸುಮ್ಮನೆ ಅದನ್ನು ಕಾಂಪ್ಲಿಕೇಟ್ ಮಾಡ್ಕೋಬೇಡ. ನಿನ್ನ ಕುಟುಂಬದ ಖುಷಿಗೆ ನಾನು ನಿಮ್ಮ ಮನೆಗೆ ಬರಬೇಕು ಅನ್ನೋದು ನಿನ್ನ ನಿರೀಕ್ಷೆ, ಅದಕ್ಕೆ ನಮ್ಮ ಮನೆಯವರು ಒಪ್ಪಿಗೆ ಬೇಕು ಅನ್ನೋದು ನನ್ನ ನಿರೀಕ್ಷೆ, ಸರಿಯಾಗಿದೆ ಅಲ್ವಾ ಅಂತ ದತ್ತ ಕೇಳ್ತಾನೆ. ಅದಕ್ಕೆ ದೃಷ್ಟಿ ಸರಿಯಾಗಿದೆ ಅಂತ ಹೇಳ್ತಾಳೆ. ಆಮೇಲೆ ದೃಷ್ಟಿ ಹೋಗ್ತಾಳೆ. ಅಕ್ಕಂದ್ರು ಒಪ್ಪಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು, ನಿನಗೆ ಖುಷಿಯಾಗೋ ಹಾಗೆ ನಾನು ನಿಮ್ಮ ಮನೆಗೆ ಬರಲ್ಲ ಯಜಮಾನ್ತಿ ಅಂತ ಅನ್ಕೋತಾನೆ. ಈ ಕಡೆ ಚೆನ್ನಮ್ಮ ಗೋಡೆಗೆ ಪೇಂಟ್ ಹಚ್ತಾ ಇರ್ತಾಳೆ. ಅಲ್ಲಿಗೆ ದೃಷ್ಟಿ ಬಂದು ಏನಮ್ಮ ಮಾಡ್ತಾ ಇದೀಯಾ, ಏನಮ್ಮ ನಿನ್ನ ಅವತಾರ ಅಂತ ಕೇಳ್ತಾಳೆ. ಅದಕ್ಕೆ ಚೆನ್ನಮ್ಮ ಬಣ್ಣ ಹಚ್ತಾ ಇದ್ದೀನಿ ಕಣೆ ಅಂತ ಚೆನ್ನಮ್ಮ ಹೇಳ್ತಾಳೆ. ಅದಕ್ಕೆ ದೃಷ್ಟಿ ಯಾಕೆ ಅಂತ ಕೇಳ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಅದಕ್ಕೆ ಚೆನ್ನಮ್ಮ ಮೊದಲೇ ಸಲ ಅಳಿಯಂದ್ರು ನಮ್ಮ ಮನೆಗೆ ಊಟಕ್ಕೆ ಬರ್ತಾ ಇದ್ದಾರೆ, ಮನೆ ಕ್ಲೀನಾಗಿರಬೇಕು ಅಲ್ವಾ ಅಂತ ಚೆನ್ನಮ್ಮ ಹೇಳ್ತಾಳೆ. ಅದಕ್ಕೆ ದೃಷ್ಟಿ ಇದಕ್ಕೆಲ್ಲ ಯಾಕಮ್ಮ ಅನಾವಶ್ಯಕವಾಗಿ ಖರ್ಚು ಮಾಡ್ತಿದ್ಯಾ ಅಂತ ಕೇಳ್ತಾಳೆ. ಅದಕ್ಕೆ ಚೆನ್ನಮ್ಮ ನಾನೇನು ಮನೆ ಪೂರ್ತಿ ಬಣ್ಣ ಹಚ್ತಿಲ್ಲ ನೋಡು, ರಾಜ ಹೇಗೆ ಮನೆ ತುಂಬ ಗೀಚಾಕಿದ್ದಾನೆ, ಇದಕ್ಕೆ ಮಾತ್ರ ಬಣ್ಣ ಹಚ್ತಿದ್ದೀನಿ ಅಷ್ಟೇ ಅಂತ ಚೆನ್ನಮ್ಮ ಹೇಳ್ತಾಳೆ. ಅದಕ್ಕೆ ದೃಷ್ಟಿ ಅಮ್ಮ ಮೊದಲೇ ನಿನಗೆ ಹುಷಾರಿಲ್ಲ, ಬಣ್ಣದ ವಾಸನೆ ಧೂಳು ಅಂದರೆ ಆಗಲ್ಲ, ನಿನ್ನ ಆರೋಗ್ಯ ಹಾಳು ಮಾಡ್ಕೋ ಕೆಲಸ ಯಾಕಮ್ಮ ಮಾಡ್ತೀಯ ಅಂತ ಕೇಳ್ತಾಳೆ. ಅದಕ್ಕೆ ಚೆನ್ನಮ್ಮ ಏನೂ ಆಗಲ್ಲ ಬಿಡೆ, ನಿನ್ನೆ ನಿಮ್ಮ ಅಪ್ಪನೇ ಎಲ್ಲ ಕೆಲಸ ಮಾಡಿದ್ದು, ಪಾಪ ಆ ಮೂದೇವಿಗೂ ಸುಸ್ತಾಗಲ್ವಾ, ನಾನೇ ಬಂದು ಅಷ್ಟು ಇಷ್ಟು ಕೆಲಸ ಮಾಡ್ತಿದ್ದೀನಿ ಅಷ್ಟೇ ಇವತ್ತು, ಬಾ ಇಲ್ಲಿ ಕೂತ್ಕೋ, ಇಲ್ಲಿ ಅಳಿಯಂದ್ರು ಬರ್ತಿದ್ದಾರೆ ಅಲ್ವಾ, ನನಗೆ ಎಷ್ಟೊಂದು ಖುಷಿ ಆಗ್ತಿದೆ ಗೊತ್ತಾ, ಎಷ್ಟು ಕೆಲಸ ಮಾಡಿದ್ರೂ ಸಾಕಾಗ್ತಿಲ್ಲ, ಅವ್ರು ಬಂದಾಗ ಸ್ವಚ್ಛವಾಗಿರೋ ಈ ಮನೆ ನೋಡಿದರೆ ಅವರಿಗೆ ಮನಸ್ಸಿಗೆ ಹಾಯಿ ಅನಿಸುತ್ತೆ, ಕೋಪ ಇದ್ರೂ ಈ ಮನೆ ವಾತಾವರಣ ನೋಡಿ ಅವರ ಮನಸ್ಸು ಹಗುರು ಆಗುತ್ತೆ ಕಣೆ, ಪ್ರೀತಿಯಿಂದ ಒಂದು ನಾಲ್ಕು ಮಾತಾಡಿ ನಿಮ್ಮ ಮಗಳನ್ನ ಹೀಗೆ ಮನೆಗೆ ಕರ್ಕೊಂಡು ಬರ್ತಾ ಇರ್ತೀನಿ ಅಂತ ಹೇಳಿದರೆ ಅದಕ್ಕಿಂತ ಸಂತೋಷ ಏನಿದೆ, ಈ ಅಮ್ಮನ ಆಸೆ ಈಡೇರುತ್ತೆ, ಇರು ಹೋಗಿ ಮಜ್ಜಿಗೆ ತರ್ತೀನಿ ಅಂತ ಹೋಗ್ತಾಳೆ. ಎಂಥ ಕೆಲಸ ಆಯ್ತಮ್ಮ, ಅಪ್ಪ ಹೇಳ್ದಾಗೆ ಸಾಹುಕಾರರು ಬರಲ್ಲ ಅಂತ ಹೇಳಿದರೆ ಅವತ್ತೇ ಸ್ವಲ್ಪ ನೊಂದ್ಕೊಂಡು ಸುಮ್ಮನೆ ಆಗ್ತಿದ್ದೆ, ಅವರನ್ನು ಕರ್ಕೊಂಡು ಬರ್ತೀನಿ ಹೇಳಿ ನಾನೇ ನಿನ್ನ ಆಸೆಗಳನ್ನು ಹೆಚ್ಚಾಗೋ ಹಾಗೆ ಮಾಡಿಬಿಟ್ಟೆ. ಈಗ ಅವರು ನನ್ನ ಮುಂದೆ ಗೆಲ್ಲೋಕ್ಕಾಗದೇ ಇರೋ ಸವಾಲಿಟ್ಟಿದ್ದಾರೆ. ಅವರ ಅಕ್ಕ ತಂಗಿರನ್ನ ಒಪ್ಪಿಸಿ ಸಾಹುಕಾರನ ಹೇಗಮ್ಮ ಮನೆಗೆ ಕರ್ಕೊಂಡು ಬರಲಿ, ಅವರು ಬರಲ್ಲ ಅಂತ ಗೊತ್ತಾದರೆ ನಿನ್ನ ಮನಸ್ಸಿಗೆ ಎಷ್ಟು ನೋವಾಗುತ್ತೋ ಅಂತ ತನ್ನ ಮನಸ್ಸಲ್ಲೇ ಯೋಚನೆ ಮಾಡ್ತಾಳೆ. ಈ ಕಡೆ ಕಿಶೋರ್ ಇವತ್ತು ಎಷ್ಟೊತ್ತಾದರೂ ಆಗಲಿ ಆ ಹುಡುಗಿನ ಮನೆಗೆ ಕರ್ಕೊಂಡು ಬಂದೇ ಬರ್ತೀನಿ, ದೃಷ್ಟಿಗೆ ಖುಷಿ ಕೊಟ್ಟೆ ಕೊಡ್ತೀನಿ ಅಂತ ಅನ್ಕೋತಿರ್ತಾನೆ. ಅಲ್ಲಿಗೆ ಶರಾವತಿ ಬಂದು ತಿಂಡಿ ರೆಡಿಯಾಗಿದೆ ಬಾ ಅಂತ ಕರಿತಾಳೆ. ಅದಕ್ಕೆ ಕಿಶೋರ್ ನನಗೆ ಈಗ ಬೇಡ, ನನಗೆ ಸ್ವಲ್ಪ ಕೆಲಸ ಇದೆ, ಆಮೇಲೆ ಬರ್ತೀನಿ ಅಂತ ಹೇಳ್ತಾನೆ. ಅದಕ್ಕೆ ಶರಾವತಿ ಅಡ್ಡ ನಿಂತು ಏನು ಇತ್ತೀಚೆಗೆ ಕೆಲಸ ಅಂತ ಮೊಬೈಲಲ್ಲಿ ತುಂಬ ಬ್ಯುಸಿ ಇರ್ತೀಯ, ಏನು ವಿಷಯ, ನನ್ನಿಂದ ಏನಾದರೂ ಮುಚ್ಚಿಡ್ತಿದ್ಯಾ ಹೇಗೆ ಅಂತ ಶರಾವತಿ ಕೇಳ್ತಾಳೆ. ಅದಕ್ಕೆ ಕಿಶೋರ್ ನಾ ಯಾವುದನ್ನು ಮುಚ್ಚಿಡ್ತಿಲ್ಲ, ನಾನು ಒಂಥರ ಓಪನ್ ಬುಕ್ ಇದ್ದ ಹಾಗೆ ಅಂತ ಹೇಳ್ತಾನೆ. ಅದಕ್ಕೆ ಶರಾವತಿ ಇತ್ತೀಚೆಗೆ ನೀನು ಪರ್ಸನಲ್ ಡೈರಿ ಆಗಿದೆಯಾ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಕಿಶೋರ್ಗೆ ಮೊಬೈಲ್ಗೆ ಒಂದು ಮೆಸೇಜ್ ಬರುತ್ತೆ. ನೋಡಿ ಮೇಷ್ಟ್ರೆ, ಮೊದಲು ಆದರೆ ಅಪರೂಪಕ್ಕೆ ಮೆಸೇಜ್ ಬರ್ತಿತ್ತು, ಹೆಚ್ಚಾಗಿ ಎಲ್ಲ ಕಂಪ್ನಿ ಮೆಸೇಜೇ ಇರ್ತಿತ್ತು, ಆದರೆ ಈಗ ಬೆಳಗಾಗೋದೇ ತಡ ಮೆಸೇಜ್ ಮೇಲೆ ಮೆಸೇಜ್ ಬರ್ತಾನೆ ಇರುತ್ತೆ, ಕಾಲ್ ಮೇಲೆ ಕಾಲ್ ಬರ್ತಾನೆ ಇರುತ್ತೆ, ಏನು ವಿಷಯ, ಅಫೇರ್ ಏನಾದರೂ ಇಟ್ಕೊಂಡಿದ್ದೀರಾ, ಏನು ಕತೆ ಅಂತ ಶರಾವತಿ ಕೇಳ್ತಾಳೆ. ಅದಕ್ಕೆ ಕಿಶೋರ್ ನಿನಗೆ ತಮಾಷೆ ಮಾಡೋಕ್ಕೂ ಬರಲ್ಲ, ಪ್ರೀತಿ ಮಾಡಿ ಮದುವೆ ಆಗಿ ನೀನು ಒಬ್ಬಳ ಜೊತೆನೇ ಇರೋಕ್ಕಾಗ್ತಿಲ್ಲ, ಈಗಿರೋ ನರಕನೇ ಅನುಭವಿಸೋಕ್ಕಾಗ್ತಿಲ್ಲ, ಇನ್ನು ಅಫೇರ್ ಇಟ್ಕೊಂಡು ನಾ ಯಾಕೆ ಸಾಯ್ಲಿ, ನನಗೇನಾದರೂ ತಲೆ ಕೆಟ್ಟಿದ್ಯಾ, ಟೆನ್ಷನ್ ಮಾಡ್ಕೋಬೇಡ ಶರು, ಸಂಸಾರದಲ್ಲಿ ನನ್ನಿಂದ ನಿನಗೆ ಯಾವ ಮೋಸನೂ ಆಗಲ್ಲ, ಈ ಕಿಶೋರ್ ಅಂದರೆ ಶ್ರೀರಾಮಚಂದ್ರ ಇದ್ದ ಹಾಗೆ, ನನ್ನ ಮೇಲೆ ನೀನು ನಂಬಿಕೆ ಇಡ್ಬೋದು ಅಂತ ಹೇಳಿ ಹೋಗ್ತಾನೆ. ಈ ಕಡೆ ಚನ್ನಿ ಬೀರು ಅಲ್ಲಿ ಏನೋ ಮಾಡ್ತಿರ್ತಾಳೆ. ಅಲ್ಲಿಗೆ ದೃಷ್ಟಿ ತಂದೆ ಬಂದು, ಈ ರಾಜ ಇನ್ನೂ ಮಲಗಿದ್ದಾನೆ, ಎಬ್ಬಿಸ್ಬೇಕು ಅಲ್ವಾ ಅಂತ ಕೇಳ್ತಾನೆ. ಅದಕ್ಕೆ ಚೆನ್ನಮ್ಮ ಪಾಪ ಮಲಗಲಿ ಬಿಡು ಅಂತ ಹೇಳ್ತಾಳೆ. ಅದಕ್ಕೆ ದೃಷ್ಟಿ ತಂದೆ ಮಹಾದೇವ, ಸರಿ ಆಯಿತು ಚಿನ್ನಿ ತಿಂಡಿ ಕೊಡ್ಬಾ ಅಂತ ಕರಿತಾನೆ. ಅದಕ್ಕೆ ಚೆನ್ನಮ್ಮ ಸ್ವಲ್ಪ ಹೊತ್ತು ಮಾಡಿಕೊಡ್ತೀನಿ, ಅದು ಮುಖ್ಯವಾದ ಕೆಲಸ ಇದೆ, ಅದು ಆದ ತಕ್ಷಣ ನಿನಗೆ ಮಾಡಿಕೊಡ್ತೀನಿ ಆಯಿತಾ ಅಂತ ಹೇಳ್ತಾಳೆ. ಒಂದು ಬ್ಯಾಗ್ ಓಪನ್ ಮಾಡಿ ಅದರಲ್ಲಿ ದುಡ್ಡು ಎಣಿಸ್ತಿರ್ತಾಳೆ. ಅದಕ್ಕೆ ದೃಷ್ಟಿ ತಂದೆ ಮಹಾದೇವ, ಚೆನ್ನಿ ಈ ದುಡ್ಡೆಲ್ಲ ತೊಗೊಂಡು ಏನು ಮಾಡ್ತೀಯಾ ನೀನು ಅಂತ ಕೇಳ್ತಾನೆ. ಅದಕ್ಕೆ ಚೆನ್ನಮ್ಮ, ಏ ಮೂದೇವಿ, ನಾಳೆ ಅಳಿಯಂದ್ರು ಬರ್ತಿದ್ದಾರೆ ಅಲ್ವಾ, ನಾವು ಅವ್ರ ಮುಂದೆ ಚೆನ್ನಾಗಿ ಕಾಣಬೇಕು, ಅಳಿಯಂದ್ರಿಗೆ ಹೊಸ ಬಟ್ಟೆ ತಂದು ಕೊಡಬೇಕು ಅಲ್ಲ ಅಂತ ಕೇಳ್ತಾಳೆ. ಅದಕ್ಕೆ ಮಹಾದೇವ, ಚಿನ್ನಿ ಇವತ್ತು ನನಗೆ ಸಂಬಳ ಬರುತ್ತೆ, ಮತ್ತು ಹಬ್ಬಕ್ಕೆ ಬೋನಸ್ ಕೂಡ ಬರುತ್ತೆ, ನಾನು ತರ್ತೀನಿ, ಇದನ್ನೆಲ್ಲ ಒಳಗಡೆ ಇಡು ಅಂತ ಹೇಳ್ತಾನೆ. ಅದಕ್ಕೆ ಚೆನ್ನಮ್ಮ, ಅದು ಎಲ್ಲ ಸಾಕಾಗಲ್ಲ ಮಹಾದೇವ ಅಂತ ಹೇಳ್ತಾಳೆ. ಅದಕ್ಕೆ ಮಹಾದೇವ, ಹಬ್ಬಕ್ಕೆ ಹೊಸ ಬಟ್ಟೆ ನಾನೇ ತರ್ತೀನಿ ಅಂತ ಹೇಳಿದ್ನಲ್ಲ, ಮತ್ತೆ ಇನ್ನೇನು ಕಮ್ಮಿ ಆಗುತ್ತೆ ಅಂತ ಕೇಳ್ತಾನೆ. ಈ ಕಡೆ ಎಲ್ಲರೂ ತಿಂಡಿ ಮಾಡ್ತಾ ಇರ್ತಾರೆ. ಆಗ ಸೈಲೆಂಟು, ಇವ್ರನ್ನೆಲ್ಲ ಕೇಳಿ ಅವಮಾನ ಮಾಡಿಸ್ಕೊಳ್ಳೋದು ಬೇಕಾ ತಂಗ್ಯವ್ವ ಅಂತ ಕೇಳ್ತಾನೆ. ಅದಕ್ಕೆ ದೃಷ್ಟಿ, ಯಾಕೆ ಹಾಗಂತೀಯ, ಸುಮ್ಮನಿರು ಅಣ್ಣ ಅಂತಾಳೆ. ಅದಕ್ಕೆ ಸೈಲೆಂಟ್, ಇನ್ನೇನು ದೃಷ್ಟಿ, ಇವರುಗಳು ನಿನ್ನ ನೋಡಿದ್ರೇ ಸಿಡಿಮಿಡಿ ಅಂತಾರೆ, ಅಂಥದ್ರಲ್ಲಿ ದತ್ತಾಬಾಯಿನ ನಿಮ್ಮ ಮನೆಯಲ್ಲಿ ಸಡಗರಕ್ಕೆ ಕಳಿಸ್ಕೊಡ್ತಾರಾ ಹೇಳು, ಚಾನ್ಸೇ ಇಲ್ಲ ದೃಷ್ಟಿ, ಸುಮ್ಮನೆ ಹೇಳಿ ನೀನೇ ಬೇಜಾರು ಮಾಡ್ಕೋತೀಯ ಅಷ್ಟೇ ಅಂತ ಸೈಲೆಂಟ್ ಹೇಳ್ತಾನೆ. ಅದಕ್ಕೆ ದೃಷ್ಟಿ, ಪ್ರಯತ್ನ ಅಂತೂ ಮಾಡಲೇಬೇಕು, ಅವಮಾನಕ್ಕೆ ಮಾಡೋ ಬೇಜಾರಿಗೆ ನಾನು ಕುಗ್ಗೋ ಹೆಣ್ಣೇ ಅಲ್ಲ ಅಂತ ದೃಷ್ಟಿ ಹೇಳ್ತಾಳೆ. ಅದಕ್ಕೆ ಸೈಲೆಂಟ್, ಇದಕ್ಕೆ ನೀನು ಅಂದರೆ ನನಗೆ ಇಷ್ಟ ಅಂತ ಹೇಳ್ತಾನೆ. ದೃಷ್ಟಿ ತಿಂಡಿ ಸೂಪರ್ ಆಗಿದೆ ಅಂತ ಕಿಶೋರ್ ಹೇಳ್ತಾನೆ. ಶರಾವತಿ ಚಿಕ್ಕಮ್ಮವರೇ, ನಿಮ್ಮ ಹತ್ರ ಮತ್ತು ಹೇಮಾ ಅಮ್ಮವ್ರ ಹತ್ರ ನೇತ್ರಮ್ಮವ್ರ ಹತ್ರ ನಾನು ಒಂದು ವಿಷಯ ಮಾತಾಡಬೇಕಿತ್ತು ಅಂತ ದೃಷ್ಟಿ ಹೇಳ್ತಾಳೆ. ಅದಕ್ಕೆ ನೇತ್ರ, ನನ್ನ ಹತ್ರ ಮಾತಾಡೋಕೆ ಏನಿದೆ ಅಂತ ಕೇಳ್ತಾಳೆ. ಅದಕ್ಕೆ ಕಿಶೋರ್, ಒಂದು ನಿಮಿಷ ಅವಳು ಏನು ಹೇಳ್ತಿದ್ದಾಳೆ ಅದನ್ನು ಕೇಳಿಸ್ಕೊ ನೇತ್ರ, ಅದು ಏನು ಕೇಳಬೇಕು ಕೇಳಮ್ಮ ದೃಷ್ಟಿ ಅಂತ ಕಿಶೋರ್ ಹೇಳ್ತಾನೆ. ಹೇಳು ದೃಷ್ಟಿ ಅಂತ ಶರಾವತಿನೂ ಹೇಳ್ತಾಳೆ. ಅದಕ್ಕೆ ದೃಷ್ಟಿ, ಚಿಕ್ಕಮ್ಮವರೇ, ನಮ್ಮ ಅಮ್ಮ ಮೊದಲನೇ ಸಾರಿ ಮಗಳು ಅಳಿಯನ ಮನೆಗೆ ಕರೆಯೋ ಶಾಸ್ತ್ರ ಇಟ್ಕೊಂಡಿದ್ದಾರೆ, ಅದಕ್ಕೆ ಸಾಹುಕಾರನ ಬರೋದಕ್ಕೆ ಹೇಳಿದ್ದಾರೆ. ಸಾಹುಕಾರರು ನನ್ನ ಅಕ್ಕ ತಂಗಿಯರು ಒಪ್ಪಿಗೆ ಕೊಟ್ಟರೆ ಮಾತ್ರ ನಾನು ಬರ್ತೀನಿ ಅಂತ ಹೇಳಿದರು. ಅದಕ್ಕೆ ನೀವೆಲ್ಲರೂ ಒಪ್ಪಿಗೆ ಕೊಟ್ಟರೆ ನಾನು ಇವರನ್ನ ಮನೆಗೆ ಕರ್ಕೊಂಡು ಹೋಗಿ ಬರ್ತೀನಿ ಅಂತ ಕೇಳ್ತಾಳೆ. ಆಗ ನೇತ್ರ ಎದ್ದು ನಿಂತು, ನಾ ಈಗ ಮಾತಾಡ್ಬೋದಾ ಬಾವಾ? ಏ ಫಸ್ಟ್ ಆಫ್ ಆಲ್ ನನ್ನ ಬ್ರೋನ ನೀನು ಮದುವೆ ಆಗಿದ್ದೇ ನನಗಿಷ್ಟ ಇಲ್ಲ, ಇನ್ನು ನಿನ್ನ ಜೊತೆಗೆ ಬ್ರೋ ನಿನ್ನ ಮನೆಗೆ ಹೋಗೋದು ಊಟ ಮಾಡೋದು ನನಗಿಷ್ಟ ಇಲ್ಲ ನೋಡು, ಕ್ಲಿಯರಾಗಿ ಹೇಳ್ತಿದ್ದೀನಿ, ನನ್ನಿಂದ ಪರ್ಮಿಷನ್ ಇಲ್ಲ, ಸಾರಿ ಬ್ರೋ, ನೀನು ಹೋಗ್ತೀನಿ ಅಂದರೂ ನಾನು ಹೋಗಬೇಡ ಅಂತಲೇ ಹೇಳ್ತೀನಿ ಅಂತ ಹೇಳಿ ಹೋಗ್ತಾಳೆ. ಈ ಕಡೆ ಹೇಮ, ದೃಷ್ಟಿ ನೀನು ತಿಂಡಿನೂ ಚೆನ್ನಾಗೇ ಮಾಡ್ತೀಯ, ಮನೆ ಕೆಲಸನೂ ಎಲ್ಲನೂ ಅಚ್ಚುಕಟ್ಟಾಗೇ ಮಾಡ್ತೀಯ, ಮಕ್ಕಳನ್ನೂ ಚೆನ್ನಾಗಿ ನೋಡ್ಕೋತೀಯ, ಹಾಗಂದ ಮಾತ್ರಕ್ಕೆ ನಾನು ನಿನ್ನ ನಾದಿನಿ ಅಂತ ಒಪ್ಕೊಂಡಿದ್ದೀನಿ ಅಂತ ಅಲ್ಲ. ಈಗ ನನ್ನ ತಮ್ಮನ ಮನಸ್ಸು ಸರಿ ಇಲ್ಲ, ಅದಕ್ಕೆ ಅವನನ್ನು ನಿನ್ನ ಜೊತೆ ಕಳಿಸೋಕೆ ನನಗೆ ಇಷ್ಟ ಇಲ್ಲ, ಮುಂದಿನ ವರ್ಷ ನೋಡೋಣ ಬಿಡು, ಈಗ ಬೇಡ ಅಂತ ಹೇಮ ಹೇಳ್ತಾಳೆ. ಅದಕ್ಕೆ ಶರಾವತಿ, ಮೂರು ಜನ ಒಪ್ಕೋಬೇಕು ಅಂತ ನನ್ನ ತಮ್ಮ ದತ್ತು ಹೇಳಿದ್ದಾನೆ.
ಈಗ ಆಲ್ರೆಡಿ ಇಬ್ಬರು ತಮ್ಮ ನಿರ್ಧಾರ ಹೇಳಿದ್ದಾರೆ. ಈಗ ನಾನು ಒಪ್ಪಿದ್ರು ಒಪ್ಪದೇ ಇದ್ದರೂ ಅಷ್ಟೇ ದೃಷ್ಟಿ. ಆದರೂ ಹೇಳ್ತಾ ಇದ್ದೀನಿ, ಫಾರ್ ಸೆಕ್ಯೂರಿಟಿ ರೀಸನ್ ನನ್ನ ತಮ್ಮ ದತ್ತುನ ಕ್ವಾರ್ಟರ್ಸಿಗೆ ಕಳ್ಸೋಕ್ಕೆ ಆಗಲ್ಲ. ನನಗೆ ನಿನ್ನ ಬಗ್ಗೆ ಆಗಲಿ ನಿನ್ನ ಫ್ಯಾಮಿಲಿ ಬಗ್ಗೆ ಆಗಲಿ ಯಾವ ಪ್ರಾಬ್ಲಮ್ ಇಲ್ಲ. ಹಾಗಂತ ನನ್ನ ತಮ್ಮನ ಮನಸ್ಸನ್ನು ನೋಯಿಸೋದಕ್ಕೂ ನನಗೆ ಇಷ್ಟ ಇಲ್ಲ. ನನ್ನ ತಮ್ಮ ಅಳಿಯನಾಗಿ ನಿಮ್ಮ ಮನೆಗೆ ಬರೋದು ಅವನ ಘನತೆ ಗೌರವಕ್ಕೆ ಸರಿ ಬರಲ್ಲ. ಸೊ ನಿಮ್ಮ ಮನೆಗೆ ನನ್ನ ತಮ್ಮನ ಕಳ್ಸೋಕ್ಕೂ ನನಗೂ ಒಪ್ಪಿಗೆ ಇಲ್ಲ ಅಂತ ಶರಾವತಿ ಹೇಳ್ತಾಳೆ. ಅದಕ್ಕೆ ದೃಷ್ಟಿ ಕಣ್ಣೀರು ಹಾಕ್ತಾ ಒಳಗೆ ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗ್ತದೆ. ಧನ್ಯವಾದಗಳು.